ಸರ್, ಬಿಜೆಪಿ ವಿಚಾರ ಬಿಟ್ಬಿಡಿ, ಜೆ ಡಿ ಎಸ್ ಮೂರು ಸೀಟಲ್ಲಿ ಎಷ್ಟು ಬರ್ಬೋದು?
ಹಾಂ, ಮೂರು ಸೋಲ್ತಾರೆ.
ಬಿಜೆಪಿ ಮೂರು ಸೀಟಲ್ಲಿ, ಜೆ ಡಿ ಎಸ್.
ಮಂಡ್ಯಕ್ಕೆ ಯಾವಾಗ ಕ್ಯಾಂಪೇನ್ ಹೋಗ್ತಾರೆ? ಮಂಡ್ಯ ಮಂಡ್ಯ ಕ್ಯಾಂಪೇನ್ ಮಂಡ್ಯಕ್ಕೆ ಕ್ಯಾಂಪೇನ್ ಸರ್.
ಹೋಗ್ತೀನಿ ನಾನು. ಇಪ್ಪತ್ತಾರು ಒಳಗಡೆ ಇನ್ನೂ ಟೂರ್ ಪ್ರೋಗ್ರಾಮ್ ಹಾಕಿಲ್ಲ.
ಓಕೆ,
ಈ ಮೈಸೂರು ಮುಗಿಸ್ಬಿಟ್ಟು ಹೋದ್ಮೇಲೆ ನಾಳೆ ಚಿತ್ರದುರ್ಗಕ್ಕೆ ಹೋಗ್ತೀನಿ. ಐದನೇ ತಾರೀಕು ಒಂದು ದಿನ ಬೆಂಗಳೂರಲ್ಲಿ ಇರ್ತೀನಿ. ಐದನೇ ತಾರೀಕು ಕೂತ್ಕೊಂಡು ಎಲ್ಲ ಕಡೆ ಪ್ರೋಗ್ರಾಮ್ ಹಾಕ್ತೀನಿ.
ಮತ್ತೆ ಮೈಸೂರದು ಟ್ರಿಪ್ ಇದೆ ಸರ್?
ಹೌದು, ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಮತ್ತೆ ಓಕೆ
ಹನ್ನೆರಡನೇ ತಾರೀಕು ಚಾಮರಾಜನಗರ, ಅಲ್ಲ ಎಂಥದ್ದು ಕೊಳ್ಳೇಗಾಲ
ಓಕೆ ಓಕೆ
ಚಾಮರಾಜನಗರ ಕ್ಷೇತ್ರ,
ಬೆಳಿಗ್ಗೆ, ಆಮೇಲೆ ಮಧ್ಯಾಹ್ನ ನಂಜನಗೂಡು, ಆಮೇಲೆ ಹೆಗ್ಗಡದೇವನಕೋಟೆ.
okay
ಅವತ್ತು ಹನ್ನೆರಡನೇ ತಾರೀಕು. ಹದಿಮೂರನೇ ತಾರೀಕು
Mysuru K R,
K R constituency, ಆಮೇಲೆ ಮಧ್ಯಾಹ್ನ ಹುಣಸೂರು, ಸಾಯಂಕಾಲ ಪಿರಿಯಾಪಟ್ಟಣ.
Mysuru, ಮಧ್ಯಾಹ್ನ ಹುಣಸೂರು, ಸಂಜೆ ಪಿರಿಯಾಪಟ್ಟಣ,
ಆಮೇಲೆ ಹದಿನಾಲ್ಕನೇ ತಾರೀಕು ಕೊಡಗು, ವಿರಾಜಪೇಟೆ ಮತ್ತು ಮಡಿಕೇರಿ. ಗೊತ್ತಾಯ್ತಾ? ಹಿಂಗೆ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿನ.
ಬಟ್ ಸರ್, ಬಿಜೆಪಿ ವಿಚಾರ ಬಿಟ್ಬಿಡಿ, ಜೆ ಡಿ ಎಸ್ ಮೂರು ಸೀಟಲ್ಲಿ ಎಷ್ಟು ಬರ್ಬೋದು?
ಹಾಂ, ಮೂರು ಸೋಲ್ತಾರೆ.
ಬಿಜೆಪಿ ಮೂರು ಸೀಟಲ್ಲಿ, ಜೆ ಡಿ ಎಸ್.
ಮಂಡ್ಯಕ್ಕೆ ಯಾವಾಗ ಕ್ಯಾಂಪೇನ್ ಹೋಗ್ತಾರೆ? ಮಂಡ್ಯ ಮಂಡ್ಯ ಕ್ಯಾಂಪೇನ್ ಮಂಡ್ಯಕ್ಕೆ ಕ್ಯಾಂಪೇನ್ ಸರ್.
ಹೋಗ್ತೀನಿ ನಾನು. ಇಪ್ಪತ್ತಾರು ಒಳಗಡೆ ಇನ್ನೂ ಟೂರ್ ಪ್ರೋಗ್ರಾಮ್ ಹಾಕಿಲ್ಲ.
ಓಕೆ,
ಈ ಮೈಸೂರು ಮುಗಿಸ್ಬಿಟ್ಟು ಹೋದ್ಮೇಲೆ ನಾಳೆ ಚಿತ್ರದುರ್ಗಕ್ಕೆ ಹೋಗ್ತೀನಿ. ಐದನೇ ತಾರೀಕು ಒಂದು ದಿನ ಬೆಂಗಳೂರಲ್ಲಿ ಇರ್ತೀನಿ. ಐದನೇ ತಾರೀಕು ಕೂತ್ಕೊಂಡು ಎಲ್ಲ ಕಡೆ ಪ್ರೋಗ್ರಾಮ್ ಹಾಕ್ತೀನಿ.
ಮತ್ತೆ ಮೈಸೂರದು ಟ್ರಿಪ್ ಇದೆ ಸರ್?
ಹೌದು, ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಮತ್ತೆ ಓಕೆ
ಹನ್ನೆರಡನೇ ತಾರೀಕು ಚಾಮರಾಜನಗರ, ಅಲ್ಲ ಎಂಥದ್ದು ಕೊಳ್ಳೇಗಾಲ
ಓಕೆ ಓಕೆ
ಚಾಮರಾಜನಗರ ಕ್ಷೇತ್ರ,
ಬೆಳಿಗ್ಗೆ, ಆಮೇಲೆ ಮಧ್ಯಾಹ್ನ ನಂಜನಗೂಡು, ಆಮೇಲೆ ಹೆಗ್ಗಡದೇವನಕೋಟೆ.
okay
ಅವತ್ತು ಹನ್ನೆರಡನೇ ತಾರೀಕು. ಹದಿಮೂರನೇ ತಾರೀಕು
Mysuru K R,
K R constituency, ಆಮೇಲೆ ಮಧ್ಯಾಹ್ನ ಹುಣಸೂರು, ಸಾಯಂಕಾಲ ಪಿರಿಯಾಪಟ್ಟಣ.
Mysuru, ಮಧ್ಯಾಹ್ನ ಹುಣಸೂರು, ಸಂಜೆ ಪಿರಿಯಾಪಟ್ಟಣ,
ಆಮೇಲೆ ಹದಿನಾಲ್ಕನೇ ತಾರೀಕು ಕೊಡಗು, ವಿರಾಜಪೇಟೆ ಮತ್ತು ಮಡಿಕೇರಿ. ಗೊತ್ತಾಯ್ತಾ? ಹಿಂಗೆ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿನ.
but.